ಎರಡು ಕೈ ಇಟ್ಕೊಳ್ಳಿ, ಎರಡು ಕಣ್ಣುಗಳ ಮಧ್ಯೆ ಎರಡು ಕಣ್ಣುಗಳ ಮಧ್ಯೆ ದೃಷ್ಟಿ ಇದೆ ಅಂತ ಹೇಳ್ತಾರೆ ಅವ್ರು, ಅಲ್ವಾ? ಹೇಳ್ತೀರಲ್ಲ. ಕಾರಣ ಶಿವನ ವಾಸಸ್ಥಳ ಇಲ್ಲಿರುತ್ತೆ. ಅದು ಶಾಂತಿ ನೆಮ್ಮದಿಯಾಗಿದ್ದರೆ ನಮ್ಮ ಬದುಕು ಶಾಂತಿ ನೆಮ್ಮದಿಯಾಗಿರುತ್ತೆ. ಗಂಧ ಆಯುರ್ವೇದಕ್ಕೆ ಔಷಧಿ. ಅದು ಶ್ರೀಗಂಧವನ್ನು ಕಲ್ಲಿ ಮೇಲೆ ತೇದು ಗಂಧ ಇಟ್ಕೊಳ್ತೀವಿ, ನೆಮ್ಮದಿ ಇರುತ್ತೆ. ಜೊತೆಯಲ್ಲಿ ಗಂಧವನ್ನು ಆಟೋಮೆಟಿಕ್ಕಾಗಿ ಎರಡು ಕಿವಿಗಳ ಮಧ್ಯೆ ಧರಿಸ್ಕೊಳ್ತೀವಿ ಗಂಡು ಮಕ್ಕಳು. ಮತ್ತೆ ಈ ನಾಡಿ ಧರಿಸ್ಕೊಳ್ತೀವಿ, ಕೈಗೆ ಗಂಧ ಎಲ್ಲಿಡ್ತೀವಿ ಅಂತ ಧರಿಸ್ಕೊಳ್ತೀವಿ. ಧರಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಲಾಭ? ವೈಜ್ಞಾನಿಕವಾಗಿ ವೈಜ್ಞಾನಿಕವಾಗಿ ಒಬ್ಬ ಡಾಕ್ಟ್ರು ಬಂದರೆ ಜ್ವರ ಬಂದಿದ್ರೆ ಸ್ಟೆಥೋಸ್ಕೋಪ್ ಹಾಕ್ಕೊಂಡು ಆ ಮಗು ಆ ಹುಡುಗನ ಕೈ ಹಿಡ್ಕೊಂಡು ಗಡಿಯಾರ ನೋಡ್ಕೊಳ್ತಾರೆ, ಪಲ್ಸ್ ಹೇಗೆ ಹೊಡೆಯುತ್ತೆ ಅಂತೇಳಿ. ಗಂಧವನ್ನು ಆಯುರ್ವೇದಿಕ ಔಷಧಿ ಗಂಧ, ಗಂಧವನ್ನು ಹಚ್ಕೊಳ್ಳೋದ್ರಿಂದ ಪಲ್ಸ್ ಕಂಟ್ರೋಲ್ ಮಾಡೋ ಶಕ್ತಿ ಗಂಧದಲ್ಲಿದೆ. ಧರ್ಮವನ್ನು ವಿಜ್ಞಾನವಾಗಿ ಪರಿವರ್ತನೆ ಮಾಡಿದರು ಹಿರಿಯರು. ಹಾಗೇನೆ ಮತ್ತೆ ಈ ಗಂಧ ಆದಮೇಲೆ ಧೂಪ ಹಾಕ್ತೀವಿ. ನಮ್ಮ ಎಲ್ಲರ ಧೂಪ ಹಾಕ್ತಿರಲ್ವ? ಸಾಂಬ್ರಾಣಿ ಹಾಕ್ತಿರಲ್ವಾ? ಹಾಕ್ತಿರಲ್ಲ. ಈಗ ಯಾರ ಮನೆ ಕೆಂಡ ಎಲ್ಲ ಬಿಡಿ, ಸೌದೆ ಯಾರು ಹಚ್ಚೋದಿಲ್ಲ, ಕೆಂಡ ಹಾಕೋದಿಲ್ಲ, ರೆಡಿಮೇಡ್ ಬಂದ್ಬಿಟ್ಟಿದೆ ಈಗ. ಧೂಪ ಹಾಕ್ತೀವಿ. ಧೂಪ ಹಾಕೋದ್ರಿಂದ ಏನು ಲಾಭ ಅಂತ ವೈಜ್ಞಾನಿಕವಾಗಿ ಏನು ಲಾಭ ಅಂದರೆ ನಮ್ಮ ಜಾಯಿಂಟ್ಸ್ ಇದಾವಲ್ಲ, ಕೈ ಕಾಲ ಜಾಯಿಂಟ್ಸ್, ಜಾಯಿಂಟ್ಸ್ ಪೇನ್ಸ್ ಹೋಗುತ್ತಂತ ಅದು ವೈಜ್ಞಾನಿಕವಾಗಿ. ಡಾಕ್ಟರ್ ನಾಗಲೋಟಿ ಮಠ ಅಂತ ಬಾಗಲಕೋಟೆ ಕಾಲೇಜಿನ ಒಬ್ಬ ಪ್ರೊಫೆಸರ್ ಅವರು ಒಂದು ಗ್ರಂಥ ಬರೆದಿದ್ದಾರೆ ಅದ್ರ ಬಗ್ಗೆ. ಆಯುರ್ವೇದಿಕ ಆ ಗಂಧ ಧರಿಸ್ಕೊಳ್ಳೋ, ಅದು ಧೂಪ ಹಾಕೊಳ್ಳೋದ್ರಿಂದ ನಮ್ಮ ಜಾಯಿಂಟ್ಸ್ ಪೇನ್ಸ್, ಕೀಲು ನೋವುಗಳಾಗಲ್ಲ, ಕಾಲು ನೋವು ಬರ್ತವೆ, ಕೈ ನೋವು ಬರ್ತವೆ. ಹಿರಿಯರಿಗೆ ಬರ್ತಿರ್ಲಿಲ್ಲ, ಈಗ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಕಾಲು ನೋವು ಬರ್ತವೆ. ಅದು ನಮ್ಮ ಪರಂಪರೆ ಬಿಟ್ಬಿಟ್ಟಿದ್ದೀವಿ. ಗಂಧ ಹಾಕೋದು, ಗಂಧ ಧರಿಸಲ್ಲ. ಆಮೇಲೆ ಇನ್ನು ವಿಭೂತಿ, ವಿಭೂತಿ ಧರಿಸೋ ಪದ್ಧತಿ ಭಾರತೀಯರಲ್ಲಿ ಇದೆ. ಒಂದೊಂದು ಗೋ ಏನು ಗೊತ್ತಿಲ್ದಾರಂತ ಗೋ ಹೇಳುತ್ತೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನಸುರಿ ವಿಭೂತಿಯಾದೆ, ನೀನ್ಯಾರಿಗಾದೆ ಎಲೆ ಮಾಮನ ಅಂತ ಪ್ರಶ್ನೆ ಕೇಳುತ್ತೆ. ಆ ಮಗು ಹಸು ದನ ಕರು ಹುಲ್ಲನ್ನು ತಿಂದು, ಸಗಣಿ ತಿಪ್ಪೆ ಮೇಲಿನ ಕಸ ಹುಲ್ಲು ತಿಂದು ನಮ್ಗೇನು ಕೊಡುತ್ತೆ? ಏನು ಕೊಡುತ್ತೆ? ಹಾಲಿಗೆ ನಾವು ಅಮೃತ ಅಂತೀವಿ. ಏನಂತೀವಿ? ಅಮೃತ. ಈ ಮನುಷ್ಯ ಹಾಲನ್ನು ಕುಡಿದು ವಿಷ ಕಾರ್ತಾನೆ, ವಿಷ. ಎಷ್ಟು ವಿಪರ್ಯಾಸ ಇದೆ ನೋಡ್ರಿ. ಹಾಗಾಗಿ ಧಾರ್ಮಿಕಕ್ಕೂ ವೈಜ್ಞಾನಿಕಕ್ಕೂ ಸಂಬಂಧ ಇದೆ. ಪೂರ್ವಿಕರು ಅದನ್ನು ಹೆಣೆದಿದ್ದಾರೆ. ಈ ಪಾರಾಯಣ ಇವತ್ತಿಂದಲ್ಲ, ಪಾರಾಯಣ ಬಹಳ ಕಾಲದಿಂದ ಇತ್ತು. ಪಾರಾಯಣ ಅಲ್ಲಮ್ಮ ಇತ್ತು. ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಮರ್ತು ಬಿಟ್ಟಿದ್ರಿ. ಮತ್ತೆ ಪುನರಪಿ ಮಾಡಲಿಕ್ಕೆ ನರೇಂದ್ರ ಕುಮಾರ್ ಅವರು ಅಲ್ಲಲ್ಲೇ ಯಾ ಯಾಗಳ ಇದನ್ನು ಅಭಿಯಾನಗಳನ್ನು ಮಾಡ್ತಿದ್ದಾರೆ. ಹೀಗೆ ನಾವು ಧಾರ್ಮಿಕ ಪರಂಪರೆಗಳನ್ನು ಹುಟ್ಟುಹಾಕೋದ್ರಲ್ಲಿ ಮೂಸಲ್ಲಿ ಪರಂಪರೆಯಲ್ಲಿ ಅವರು ಗಣ್ಯ ವ್ಯಕ್ತಿಗಳು ಅಂತಕ್ಕಂಥದ್ದು. ಇನ್ನು ಕುಂಕುಮದ ಬಗ್ಗೆ ಮತ್ತೊಂದು ಮಾತು ಹೇಳಲೇಬೇಕು. ನಾನು ಹೇಳ್ತೇನೆ, ನೀವೇನು ಅಗ್ನಿ ಪತ್ರಿಕೆ ಮಾಡಿಸ್ತೀರಲ್ಲ, ಲಗ್ನ ಮಾಡಿ ಹೆಣ್ಮಕ್ಳಿಗೆ ಏನಾಗ್ತಾರೆ? ಚಿರಂಜೀವಿ, ಸೌಭಾಗ್ಯವತಿ, ಕುಂಕುಮ ಸೌಭಾಗ್ಯವತಿ, ಇಂಥವಳು ಇಂಥವಳು ಅಂತ ಹಾಕ್ತಿರಲ್ಲ. ಇನ್ನು ಮುಂದೆ ನೀವೇನು ಮಾಡ್ತೀರಿ? ಇವತ್ತು ಜನ ಯಾವ ಸ್ಯಾರಿ ಉಟ್ಟಿರ್ತೀರಿ, ಯಾವ ರವಿಕೆ ಹಾಕಿರ್ತೀರಿ, ಆ ಕಲರ್ನ ಟಿಕ್ಕಿ ಇಡ್ತೀರಾ. ಟಿಕ್ಕಿ ಇಡೋದ್ರಿಂದ ನಿಮ್ಮ ಮನಸ್ಸು ಚಂಚಲ ಆಗುತ್ತೆ. ಕಾದಂಬರಿ ನೋಡೋದ್ರಿಂದ ನಿಮ್ಗೆ ಏನಾಗುತ್ತೆ? ಯಾರಿಗೂ ಇವತ್ತಿನವರೆಗೂ ಒಳ್ಳೇದಾಗಿಲ್ಲ. ಟಿ ವಿ ನೋಡ್ತೀರಲ್ಲ, ಬಹುಶಃ ಇದರಿಂದ ಯಾರಿಗೂ ಲಾಭ ಆಗಿಲ್ಲ ಅಂತ ಅನ್ಸ್ಕೊಂಡಿದ್ದೀನಿ. ಅಲ್ವಾ? ಲಾಭ ಯಾರಿಗಾಗಿಲ್ಲ, ನಷ್ಟನೇ ಜಾಸ್ತಿ ಆಗಿರೋದು ಟಿ ವಿ ನೋಡೋದ್ರಿಂದ. ಒಂದು ಮನೆ ಮೂರು ಮನೆ ಮೂರು ಭಾಗ ಆಗಿದ್ದಾವೆ ಅಂತ ಹೇಳ್ತಾರಲ್ಲ, ಹಾಗೆ ಬಹುಶಃ ನಮ್ಮ ಪರಂಪರೆಗಳನ್ನು ಗಟ್ಟಿಯಾಗಿ ಉಳಿಸ್ಕೋಬೇಕು ಅಂದರೆ ಈ ಸ ಪಾರಾಯಣಗಳಂಥ ಧರ್ಮ ಗ್ರಂಥಗಳನ್ನು. ನಾನು ಬಂದ ತಕ್ಷಣ ನಾರಾಯಣ್ ಕುಮಾರ್ ಹೇಳಿದ್ರು, ಈ ಪುಸ್ತಕ ನನ್ನ ಕೈ ಕೊಟ್ಟು, ಬುದ್ಧಿ ಸ್ವಾಮೀಜಿ ಇದು ಒಂಬತ್ತನೇ ಮುದ್ರಣ ಅಂದರು. ಒಂಬತ್ತನೇ ಮುದ್ರಣ ಆಗಿ ಕಾರಣ ಏನು? ಇದ್ರ ಮೇಲೆ ಭಾಳ ಪ್ರೀತಿ, ಮಮತೆ, ಗೌರವ ಹೆಚ್ಚಿದೆ ಅಂತ ಅರ್ಥ ಆಗುತ್ತಲ್ವಾ? ಗ್ರಂಥಗಳಲ್ಲಿ ಎರಡು ಥರ ಗ್ರಂಥಗಳಿದೆ. ಗ್ರಂಥಗಳಲ್ಲಿ ಎರಡು ಥರ ಗ್ರಂಥ. ಈ ದುರ್ಗಾ ಪಾರಾಯಣ ಗ್ರಂಥವನ್ನು ಭಾಳ ಜನ ಕೈ ತೊಳೆದು ಈ ಗ್ರಂಥ ಮುಟ್ಟಬೇಕು. ಕೆಲವು ಗ್ರಂಥಗಳಿದ್ದಾವೆ, ಗ್ರಂಥ ಮುಟ್ಟಿದ ಮೇಲೆ ಕೈ ತೊಳ್ಕೋಬೇಕು. ಅಲ್ವಾ? ಕೆಲವು ಗ್ರಂಥಗಳನ್ನು ಕೈ ತೊಳೆದು ಮುಟ್ಟಬೇಕು, ಕೆಲವು ಗ್ರಂಥಗಳನ್ನು ಮುಟ್ಟಿದ ಮೇಲೆ ಕೈ ತೊಳ್ಕೊಬೇಕು. ಅಂತ ಕೆಟ್ಟ ಗ್ರಂಥಗಳು ಇದ್ದಾವೆ. ಅಂಥ ಗ್ರಂಥಗಳ ಬಗ್ಗೆ ಮಾರು ಹೋಗದಲೇ ಪಾರಂಪರಿಕ ಬಂದಂತಹ ಧರ್ಮದ ಬಗ್ಗೆ, ಆಚಾರದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ಸಂಸ್ಕಾರದ ಬಗ್ಗೆ ಇರುವಂತಹ ಗ್ರಂಥಗಳನ್ನು ಅಧ್ಯಯನ ಮಾಡಬೇಕು, ಪಾರಾಯಣ ಮಾಡಬೇಕು. ಪಾರಾಯಣ ಮಾಡಲಿಕ್ಕೆ ಟೈಮ್ ಇಲ್ಲ. ಇವರು ಹೇಳಿದರು, ಮೇಡಮ್ ಅವ್ರು ಹೇಳಿದರು, ಎಷ್ಟೋ ಸಂಘ ಸಂಸ್ಥೆಯಲ್ಲಿ ನಾನು ಅಧ್ಯಕ್ಷ ಆಗಿದ್ದೆ, ಇಷ್ಟು ಜನ ಹೆಣ್ಮಕ್ಳು ಕೂಡ್ಸೋಕೆ ಸಾಧ್ಯ ಆಗಿಲ್ಲ ಅಂತ. ಒಂದು ಜಡೆ ಎರಡು ಜಡೆ ಸೇರಿಸೋದು ಕಷ್ಟ, ನೂರಾರು ಜಡೆ ಸೇರಿಸಿದಾರೆ ಅಂದರೆ ಆ ಕುಮಾರ್ ಎಂತ ಕುಮಾರ್ ಅವರು, ವಿನಯ್ ನರೇಂದ್ರ ಕುಮಾರ್ ಅವರಿಗೆ ಒಂದು ದೊಡ್ಡ thanks ಹೇಳ್ಬೇಕು ನೀವು ಚಪ್ಪಾಳೆ ಹಾಕ್ಬೇಕು. ಅವ್ರು ಒಂದ್ಸರಿ ನಮ್ಮ ಮಠಕ್ಕೆ ಬಂದಿದ್ರು, ತಾವರೆಕೆರೆ ಮಠಕ್ಕೆ ಬಂದಿದ್ರು. ಉದ್ದಾನ ವೀರಭದ್ರ, ಉದ್ದಾನ ಆಂಜನೇಯ ಸ್ವಾಮಿ ಇದೆ ಉಬ್ರಾಣಿ ಕಾಡಲ್ಲಿ, ಆ ಕಾಡಿನ ಕಾರ್ಯಕ್ರಮಕ್ಕೋಸ್ಕರ ಆಮಂತ್ರಣ ಕೊಡ್ಲಿಕ್ಕೆ ಬಂದಿದ್ರು. ಅವಾಗ ನೋಡಿದ್ವಿ. ಇವತ್ತು ಈ ಕಾರ್ಯಕ್ರಮ ನಾವು ಬಂದು ಒಂದು ಪವಾಡನೇ ಇವತ್ತು ಇಲ್ಲಿ ಬರಲಿಕ್ಕೆ. ಶಿವಮೊಗ್ಗಕ್ಕೆ ಒಂದು ಕಾರ್ಯಕ್ರಮಕ್ಕೆ ನಾನು ಬೇರೆ ಕಾರ್ಯಕ್ರಮಕ್ಕೆ ಬಂದಿದ್ದೆ. ನಮ್ಮ ತಾವರೆಕೆರೆ ಪೂಜ್ಯರು ಹೇಳಿ ಒಂದು ಮಾತು ಹೇಳಿದರು, ಸ್ವಾಮೀಜಿ ನೀವು ಹೋಗ್ತೀರಿ, ನಂಗೆ ಬರ್ಲಿಕ್ಕಾಗಲ್ಲ, ಹಿಂಗೆ ಕುಮಾರ್ ಕುಮಾರ್ ಅವರು, ನರೇಂದ್ರ ಕುಮಾರ್ ಅವರು ನಿಮ್ಗೆ ಒಂದು ಫೋ ದೂರವಾಣಿ ಮಾಡ್ತಾರೆ, ಅವರೊಂದು ಕಾರ್ಯಕ್ರಮ ಮಾಡಿದರೆ ಅಲ್ಲಿ ಹೋಗಿ ನೀವು ಅಕ್ಷತೆಯಾಗಿ ಬರಬೇಕು ಅಂತ ಹೇಳಿದರು. ಎತ್ತಣ ಮಾಮ ಎತ್ತಣಕ್ಕೆ ಹೋಗಿ ಎತ್ತಿನ ಸಮಾನರು ನಂಗೆ ಈ ಸಂಬಂಧ ಗೊತ್ತೇ ಇಲ್ಲ, ಕಾರ್ಯಕ್ರಮ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಏಕಾಏಕಿ ಬಂದು ಕಾರ್ಯಕ್ರಮಕ್ಕೆ ಭಾಗವಹಿಸುವಂಥದ್ದು ಇದು ದೇವಿಯ ಶಕ್ತಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇದೊಂದು ಪವಾಡ ಅಂತ ತಿಳ್ಕೊಂಡಿದ್ದೀನಿ.
ಹಾಗಾಗಿ ಧಾರ್ಮಿಕ ಪರಂಪರೆಗಳನ್ನು ಗಟ್ಟಿಗೊಳಿಸ್ಬೇಕು ಅಂದರೆ ಇವತ್ತು ಉಳಿದಿರೋದು ಮಾತೆಯರ ಮೇಲೆ, ಧರ್ಮ ಉಳಿದಿರೋದು ಮಾತ್ ಮಾತೆಯರ ಮೇಲೆ. ಹೇಗೆ ಧರ್ಮವನ್ನು ಕಾಪಾಡ್ತೀರಿ ಹಾಗೆ ಧರ್ಮ ಉಳಿಯುತ್ತೆ. ಯಾಕೆಂದರೆ ಪುರುಷರಿಗೆ ಸ್ವಲ್ಪ ಈ ಧರ್ಮದ ಆಚರಣೆಯಲ್ಲಿ ಸ್ವಲ್ಪ ವ್ಯವಧಾನ ಕಡಿಮೆ. ಎಲ್ಲ ಹೆಣ್ಮಕ್ಳನ್ನ ನೀವು ಹೇಗೆ ರೂಢಿಸ್ಕೊಳ್ತೀರಿ, ಕುಟುಂಬವನ್ನು ಹೇಗೆ ರೂಢಿಸ್ಕೊಳ್ತೀರಿ, ಹಾಗೆ ಕುಟುಂಬ, ಸಮಾಜ, ಗ್ರಾಮ, ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ, ದೇಶ ಬದುಕುತ್ತೆ. ಈಗ ಒಂದು ಉದಾಹರಣೆ ಹೇಳಕ್ಕೆ ಒಂದು ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತೇನೆ. ನೆಹರು ಕಾಲದಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಪತ್ರ ಬರೆದಿದ್ರು ರಷ್ಯಾದಿಂದ. ರಷ್ಯಾ ದೇಶಕ್ಕೆ ಒಂದು ಪತ್ರ ಬಂದಿತ್ತು, ಭಾರತೀಯರೊಬ್ಬರನ್ನು ಕಳಿಸ್ಕೊಡಿ ರಷ್ಯಾ ದೇಶಕ್ಕೆ ಅಂತೇಳಿ. ಅದೆಲ್ಲರಿಗೂ ಗೊತ್ತಿರುವಂಥದ್ದೇ. ಆಗ ಯಾರನ್ನು ಕಳಿಸ್ಬೇಕು ಅಂತ ಯೋಚನೆ ಮಾಡಿ ನೆಹರು ಮತ್ತು ಗಾಂಧೀಜಿಯವರು ಚಿಂತನೆ ಮಾಡಿ ಯಾರನ್ನು ಕಳಿಸ್ಬೋದು ರಷ್ಯಾ ದೇಶಕ್ಕೆ ಅಂತ ಹೇಳಿದಾಗ ಅಲ್ಲಿ ಅವರಿಗೆ ಗಮನಕ್ಕೆ ಬಂದಿದ್ದು ರವೀಂದ್ರನಾಥ್ ಟ್ಯಾಗೋರ್ ಅವರು. ಟ್ಯಾಗೋರ್ ಹೆಸರೆಲ್ಲ ಗೊತ್ತಲ್ಲ ನಿಮಗೆಲ್ಲ, ಗೊತ್ತಲ್ವಾ? ರವೀಂದ್ರನಾಥ್ ಟ್ಯಾಗೋರ್ ಅವ್ರನ್ನ ಕಳ್ಸೋಕ್ಕೆ ವ್ಯವಸ್ಥೆ ಮಾಡಿ ಅವ್ರಿಗೆ ಮೆಸೇಜ್ ಕಳಿಸಿದ್ರು, ಕಳಿಸ್ಕೊಡ್ತೀವಿ ಹೀಗೆ ಅಂತೇಳಿ. ಭಾರತ ದೇಶದ ಪ್ರತಿನಿಧಿ ಬರ್ತಾರೆ ಅಂದ ತಕ್ಷಣ ಅಲ್ಲಿ ಶಾಲಾ ಮಕ್ಕಳಿಗೆ ಒಂದು ಟ್ರೈನಿಂಗ್ ಕೊಟ್ಟರು ರಷ್ಯಾ ದೇಶದಲ್ಲಿ. ಒಂದು ಎಂಟು ಒಂಬತ್ತು ವರ್ಷದ ಹೆಣ್ಣು ಮಗುವಿಗೆ ಟ್ರೈನಿಂಗ್ ಕೊಟ್ಟಿದ್ರು. ಹಿಂಗೆ ಭಾರತ ದೇಶದ ಒಬ್ಬ ಪ್ರತಿನಿಧಿ ಬರ್ತಾ ಇದ್ದಾರೆ, ಅವ್ರನ್ನ ನೀವು ಗೌರವಿಸ್ಬೇಕು, ಒಂದು ಗುಲಾಬಿ ಹೂ ಕೊಟ್ಟು ನಾನು ನಿಮ್ಮನ್ನು ಪ್ರೀತಿಸ್ತೇನೆ ಅಂತ ಹೇಳಬೇಕು. ಯಾರು ಹೇಳಬೇಕು? ಮಗು ಹೇಳಬೇಕು. ಅವರು ಆರಡಿ ಮನುಷ್ಯರು. ರವೀಂದ್ರ ಟ್ಯಾಗೋರ್ ಭಾಳ ಎತ್ತರಾಗಿದ್ದರು. ಮಗು ಪುಟ್ಟ ಮಗು ಬಗ್ಗಿ ಹೂ ತಗೊಂಡ್ರು. ತಗೊಂಡ ತಕ್ಷಣ ಮಗು ಹೇಳ್ತು, ನಾನು ನಿಮ್ಮನ್ನು ಪ್ರೀತಿಸ್ತೇನೆ. ತಕ್ಷಣ ಪ್ರಶ್ನೆ ಹಾಕ್ತಾರೆ ಟ್ಯಾಗೋರ್ ಅವರು, ಮಗು ಯಾಕೆ ನನ್ನ ಪ್ರೀತಿಸ್ತೀಯ ಅಂತ ಹೇಳಿದಾಗ ಆ ಮಗು ಉತ್ತರ ಕೊಡುತ್ತೆ, ನೀವು ಭಾರತೀಯರು ದೇವರನ್ನು ಪ್ರೀತಿಸ್ತೀರಿ, ಅದಕ್ಕೆ ನಾನು ನಿಮ್ಮನ್ನು ಪ್ರೀತಿಸ್ತೀನಿ ಅಂತ ಹೇಳ್ತಾರೆ. ಎಂಥ ಸಂಸ್ಕಾರ ಇದೆ ಅಲ್ವಾ? ಒಬ್ಬ ವ್ಯಕ್ತಿನ ಇಡೀ ಭಾರತ ದೇಶದ ಗೌರವ ಕೊಡುವಂಥ ವ್ಯಕ್ತಿ ಆತು. ವಿದೇಶದವರು ಭಾರತ ದೇಶಕ್ಕೆ ಬಂದಾಗ ಕೆಲವರು ಇಲ್ಲಿ ಆಗಮಗಳನ್ನು, ಉಪನಿಷತ್ತುಗಳನ್ನು, ವೇದಗಳನ್ನು ಅಧ್ಯಯನ ಮಾಡಿದವರು ಭಾರತ ದೇಶಕ್ಕೆ ಬರ್ತಾರೆ. ಇತಿಹಾಸ ಒಂದು ತುಷಾರ್ ಅಂತ ದಾವಣಗೆರೆ ಬರುತ್ತಲ್ಲ ತಿಂಗಳು ಮಾಸಿಕ, ತುಷಾರ್ ಅಲ್ಲಮ್ಮ ಹೆಸರು, ತುಷಾರ್ ಒಂದು ಆರ್ಟಿಕಲ್ ಬಂದಿತ್ತು. ಅದು ನಾವು ಓದಿದ್ದು ಆರ್ಟಿಕಲಲ್ಲಿ, ವಿದೇಶದಿಂದ ಭಾರತ ದೇಶಕ್ಕೆ ಬರ್ತಾರೆ ದೇಶ ನೋಡಲಿಕ್ಕೆ ಅಂತ. ಕಾಶಿಗೆ ಬರ್ತಾರೆ, ವಾರಣಾಸಿ ಬರ್ತಾರೆ. ಬಂದ ತಕ್ಷಣ ವಿಮಾನ ಇಳಿದ ತಕ್ಷಣ ಆ ಮಣ್ಣನ್ನು ತಗೊಂಡು ತಲೆ ಮೇಲೆ ಹಾಕೊಂತಾರೆ ಅವರು. ವಿದೇಶದ ಭಾರತೀಯರ ವಿದೇಶದವರು ಭಾರತ ಅಷ್ಟು ಪುಣ್ಯಭೂಮಿ ಅಂತಕ್ಕಂಥ ಭಾವಿಸ್ಕೊಂಡು ಮಣ್ಣನ್ನು ಹಾಕೊತಾರೆ, ಅಡ್ಡಾಡ್ತಾರೆ ಕಾಶಿಯನ್ನು. ಅವಾಗ ಅಡ್ಡಾಡಿದಾಗ ಅವರು ಆ ಲೇಖನದಲ್ಲಿ ಬರೀತಾರೆ, ಬಹುಶಃ ನಾನು ಇನ್ನೂರು ವರ್ಷಗಳ ಹಿಂದೆ ಬರಬೇಕಾಗಿತ್ತು, ಆ ಭಾರತ ಇವತ್ತಿಲ್ಲ ಅಂತೇಳಿ ಬರೆದಿದ್ದಾರೆ ಅವರು. ಇನ್ನೂರು ವರ್ಷಗಳ ಹಿಂದೆ ಬರಬೇಕಾಗಿತ್ತು ಅಂತೇಳಿ ಬರ್ಕೊಳ್ತಾರೆ. ಒಳ್ಳೆ ಭವ್ಯ ಪರಂಪರೆ ಇದೆ, ಇದಕ್ಕೆ ಭದ್ರ ಬುನಾದಿ ಇದೆ. ಭಾರತ ದೇಶದ ಬೇರೆ ಬೇರೆಯವರು ಹೇಳುವಂಥ ರೀತಿಯಲ್ಲಿ ಹೇಳೋದಾದರೆ, ಒಂದು ಮನೆ ಇದೆಯಲ್ಲ, ಮನೆಯೊಳಗೆ ನಾಲ್ಕಾರು ಭಾಗಗಳಿರ್ತವೆ. ಒಂದು ಅಡಿಗೆ ಮನೆ, ಒಂದು ಪೂಜಾ ಮನೆ, ಒಂದು bedroom, guest room, dining hall, visit ಅಂತ ಒಂದು ನಾಲ್ಕಾರು ಮನೆ ಮಾಡ್ಕೊಂಡು ಮನೆ ಒಳಗೆ ಮಾಡಿರ್ತೀವಿ. ಈ ಎಲ್ಲ ಮನೆಗಳ ಭಾಗ ಅಮೇರಿಕಾ, ಜರ್ಮನ್, ಜಪಾನ್, ಹಿಂಗೆ ಒಂದು ದೇಶ ಅಂತ ಮಾಡ್ಕೊಂಬಿಡಿ. ಎಲ್ಲರನ್ನೂ ಒಂದು ಮನೆ ಒಳಗೆ ಎಲ್ಲ ದೇಶಗಳು ಬೇರೆ ಬೇರೆ ಅಂತ ತಿಳ್ಕೊಂಬಿಡಿ, ಅರ್ಥ ಆಗುತ್ತೆ ನಿಮ್ಗೆ ಹೇಳಿದ್ರೆ. ಆದರೆ ಭಾರತೀಯರಿಗೂ ನಮ್ಮ ಅವರು ವಿದೇಶಿಯರು ಹೇಳ್ತಾರೆ, ಈ ಭಾರತ ದೇಶವನ್ನು ಪೂಜೆ ಮನೆಗೆ ಹೋಲಿಸಿದ್ದಾರೆ. ಪೂಜೆ ಮನೆಗೆ ಈ ಮನೆ ಬೇರೆ ಬೇರೆ ಎಲ್ಲ ಬೇರೆ ರಾಷ್ಟ್ರ ದೇಶಗಳು ಈ ಭಾರತ ದೇಶವನ್ನು ಪೂಜೆ ಮನೆಗೆ ಹೋಲಿಸಿದ್ದಾರೆ. ಅಷ್ಟು ಪವಿತ್ರತೆಯನ್ನು ಕಂಡಂಥ ವಿದೇಶಿಯವರು ಈ ಬಗ್ಗೆ ಗೌರವ ಇಟ್ಕೊಂಡಿದ್ದಾರೆ. ಅದನ್ನು ಉಳಿಸೋದ್ರಲ್ಲಿ ನಾವು ಭಾಳ ಹಿಂದುಳಿದಿದ್ದೀವಿ ಈಗ ಪರಂಪರೆಯನ್ನು ಉಳಿಸೋದ್ರಲ್ಲಿ. ಹಾಗಾಗಿ ಬಹುಶಃ ನನಗೆ ನಾಲ್ಕು ವರ್ಷಗಳ ಹಿಂದೆ ವಾರಣಾಸಿಗೆ ಹೋಗಿದ್ವಿ ಕಾರ್ಯಕ್ರಮಕ್ಕೆ, ಕಾಶಿ, ವಾರಣಾಸಿ ಕಾಶಿ, ಅಲ್ಲಿ ಜಂಗಮವಾಡಿ ಮಠ ಇದೆ. ಆ ಮಠದ ಕಾರ್ಯಕ್ರಮಕ್ಕೆ ಹೋದಾಗ ಪೂಜ್ಯರು ಜಗದ್ಗುರುವರು ನಮ್ಮನ್ನು ಬಾ ಕರ್ಕೊಂಡು ಉಪವಾಸ ಇದ್ದರು, ಎಲ್ಲ ಲಘು ಆಹಾರ ಕೊಟ್ಟಿದ್ದರು. ಪೂಜೆ ವ್ಯವಸ್ಥೆ ಮಾಡಿದ್ವಿ. ಹೇಗೆ ಪೂಜೆ ಮಾಡಿದ್ರಲ್ಲ, ಕುಂಕುಮಾರ್ಚನೆ ಮಾಡಿದ್ರಲ್ಲ, ಹಾಗೆ ಲಿಂಗ ಪೂಜೆ ಮಾಡ್ತಾಯಿದ್ರು. ಅಲ್ಲಿ ಮೂರು ಜನ ಮಹಿಳೆಯರು ಕೂತಿದ್ರು ಅಲ್ಲಿ. ಅವ್ರು ರಷ್ಯಾ ದೇಶದಿಂದ ಬಂದವರು. ಅವರು ಸ್ವಾಮೀಜಿ ಅವರು ಗಮನಿಸ್ರಿ ಅಂದ್ರು. ಅವರು ಅವರು ಹದಿನೈದು ವರ್ಷ ಆಗಿದೆ ಕಾಶಿ ಜಂಗಮವಾಡಿ ಮಠಕ್ಕೆ ಬಂದು ದೀಕ್ಷೆಯನ್ನು ತಗೊಂಡಿದ್ದಾರೆ, ಲಿಂಗವನ್ನು ಲಿಂಗಧಾರಣೆ ಮಾಡ್ಕೊಂಡಿದ್ದಾರೆ. ಹದಿನೈದು ವರ್ಷಗಳಿಂದ ಪ್ರತಿ ವರ್ಷ ಶಿವರಾತ್ರಿ ಬಂದು ಇಷ್ಟಲಿಂಗ ಪೂಜೆ ಮಾಡ್ಕೊಂಡು ವಾಪಸ್ ಹೋಗ್ತಾರೆ ಅವರು. ಭಾರತೀಯರಿಗೆ ಭಾರತೀಯರ ಮತ್ತೆ ನಮ್ಮ ಉಡುಪು ತೊಡಕುಗಳನ್ನ ನಾವು ಆರಿಸ್ಕೊಳ್ತೀವಿ, ಹಾಕ್ಕೊಳ್ತೀವಿ. ವಿದೇಶದ ಉಡುಪು ತೊಡಕು ನಾವೆಲ್ಲ ಮಾರು ಹೋಗಿದ್ದೀವಿ, ನಮ್ಮ ಉಡುಗೆ ತೊಡುಗೆಗಳಿಗೆ ಅವ್ರು ಮಾರು ಹೋಗಿದ್ದಾರೆ ಅಲ್ವಾ? ಯಾರು ಭಾರತೀಯರು ದೇವಸ್ಥಾನಕ್ಕೆ ಹೋಗಲಿ, ಮಠ ಮಂದಿರಿಗೆ ಹೋಗಲಿ, ಯಡಿಯೂರು ಸ್ವಾಮಿ, ನಾನು ಯಡಿಯೂರು ಸ್ವಾಮಿಗಳು, ನನ್ನೊಂದು ಕಿವಿ ಮಾತು ನಿಮಗೆಲ್ಲ ಹೇಳ್ತೀನಿ, ಎಲ್ಲರಿಗೂ ಹೇಳ್ತಿರ್ತೀನಿ ಮಾತನ್ನ. ಯಾರು ದೇವಸ್ಥಾನಕ್ಕೆ ಮಠ ಮಂದಿರಕ್ಕೆ ಹೋಗ್ಬೇಕಾದ್ರೆ ಯಾರು ಪ್ಯಾಂಟನ್ನು ಹಾಕೊಂಡು ಹೋಗಬಾರ್ದು, ಅರ್ಥ ಆಯ್ತಾ? ಯಾರು ಚೂಡಿದಾರ ಹಾಕೊಂಡು ಹೋಗಬೇಡ್ರು, ಇಲ್ಲ ಸೀರೆ ಉಟ್ಕೊಂಡು ಹೋಗ್ಬೇಕು, ತಲೆ ಮೇಲೆ ಸೆರಗು ಹಾಕೊಂಡೇ ಹೋಗ್ಬೇಕು ಮಠಗಳಿಗೆ. ಸಂಸ್ಕೃತಿ ನೀವು ನಾವು ಉಳಿಸಲು ಇನ್ಯಾರು ಉಳಿಸ್ಬೇಕು? ಆ ಉಳಿಸೋ ಸಂಸ್ಕೃತಿ ನೀವೆಲ್ಲ ಉತ್ತರಾಧಿಕಾರಿಗಳು. ಆ ಉತ್ತರಾಧಿಕಾರಿಗಳು ಬೆಳೆಸ್ಕೊಂಡ್ರೆ ಧರ್ಮ ಉಳಿಯುತ್ತೆ, ಧರ್ಮ ನೆಮ್ಮದಿ ಇರುತ್ತೆ, ಶಾಂತಿ ಸಮಾಧಾನ ಎಲ್ಲ ಸಿಗುತ್ತೆ ಅಂತಕ್ಕಂಥ ಭಾವಿಸ್ಕೊಂಡು ಈ ಪೌರಾಣಿಕ ಗ್ರಂಥದ ಬಗ್ಗೆ ಅಭಿಯಾನವನ್ನು ಏರ್ಪಡಿಸಿದ್ದಾರೆ. ಬಹುಶಃ ಅವ್ರು ಹೇಳಿದ್ರು ಮುಂದಿನ ಬಾರಿ ಹನ್ನೊಂದು ಕಡೆ ಮಾಡಬೇಕು ಅಂತಲ್ಲಪ್ಪ, ಹನ್ನೊಂದು ಭಾಗದಲ್ಲಿ.
ಬಹುಶಃ ತಿಂಗಳಿಗೊಂದು ಪಾರ ಅಭಿಯಾನ ಮಾಡಿದ್ರೆ ತಪ್ಪಿಲ್ಲ. ಜಾ ನಿಮ್ಮನ್ನು ಜಾಗೃತಿ ಮಾಡೋಕ್ಕೆ ವರ್ಷಕ್ಕೊಂದು ಎರಡು ಮಾಡಿದ್ರೆ ಪ್ರಯೋಜನ ಆಗಲ್ಲ, ತಿಂಗಳಿಗೊಂದಾದರೂ ಮಾಡಬೇಕು. ಮತ್ತೊಂದು ಮಾತು ಕಿವಿ ಮಾತು ಹೇಳಿದ್ರು ಅವರು, ಅಭಿಯಾನದಲ್ಲಿ ನೂರಕ್ಕೆ ತೊಂಬತ್ತೈದು ಪಾಯಿಂಟ್ ಒಂಬತ್ತು ನೀವು ಮಹಿಳೆಯರಿದ್ದೀರಿ. ಎಷ್ಟಂದ್ರಿ? ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ನೀವೇ ಇದ್ದೀರಿ. ಮತ್ತು ಪುರುಷರಿಗೆ ಇದರ ಪಾತ್ರ ಇಲ್ಲವೇ ಅಲ್ವಾ? ಅವ್ರು ಯಾರು ಹೇಳಿದ್ರು? ನೀವಲ್ವಾ? ನೀವು ಪುರುಷರು ಭಾಗವಹಿಸ್ತಾ ಇಲ್ಲ, ಬರೀ ಮಹಿಳೆಯರು ಮಾತ್ರ. ಅಂದರೆ ದೇವರು ಅವನಿಗೆ, ಗಂಡು ದೇವರು ಅವರಿಗೆ, ಹೆಣ್ಣು ದೇವರು ನಿಮಗೇನು ಭಾವಿಸ್ಕೋಬೇಡಿ. ಶಕ್ತಿ ಶಿವಶಕ್ತಿ ಎರಡು ಸೇರ್ಕೊಂಡೆ ಅದು ಧರ್ಮ ಉಳಿಯೋದು. ಆ ಗಂಡಸರಿಗೂ ಆ ಅಭಿಮಾನ ಪ್ರೀತಿ ಇರಬೇಕು. ಆ ಇದ್ದಾಗ ಮಾತ್ರ ಧರ್ಮ ಉಳಿಯುತ್ತೆ ವಿನ ಇವತ್ತಿನ ನಾಗಾಲೋಟದಲ್ಲಿ ನಮ್ಮ ಈ ಧರ್ಮದ ಕ್ರಾಂತಿ ಸ್ವಲ್ಪ ಕಮ್ಮಿ ಆಗಿದೆ. ಧರ್ಮ ಕ್ರಾಂತಿ ಬೆಳಿಬೇಕು, ಸಮೃದ್ಧಿಯಾಗಿ ರಾಷ್ಟ್ರ ಉಳಿಬೇಕು, ಧರ್ಮ ಉಳಿಬೇಕು, ಎಲ್ಲರೂ ಆಚರಿಸುವಂತಹ ಮಟ್ಟದಲ್ಲಿ ನೀವೆಲ್ಲ ಬರಬೇಕು ಅಂತಕ್ಕಂಥ ಶುಭವನ್ನು ಹಾರೈಸಿ, ಹೆಣ್ಮಕ್ಳಿಗೆ ವಿಶೇಷವಾಗಿ ನಿಮ್ಮ ನಿಮ್ಮ ಧರ್ಮ, ಇಲ್ಲಿ ಅನೇಕ ಧರ್ಮಗಳಿವೆ, ಒಂದಲ್ಲ ಎರಡಲ್ಲ ನೂರಾರು ಧರ್ಮಗಳ ಸಂಗಮ ಇದು. ಭಾರತ ದೇಶ ಅನೇಕ ಧರ್ಮಗಳ ಸಂಗಮ ಭಾರತ. ವಿವಿಧತೆಯಲ್ಲಿ ಏಕತೆ ಕಾಣುವ ಸಂಸ್ಕೃತಿನೇ ಭಾರತೀಯರದ್ದು. ಇಲ್ಲಿ ಎಲ್ಲ ಜಾತಿ ಧರ್ಮ ಬೇರೆ ಬೇರೆ ಇರ್ಬೋದು, ಎಲ್ಲ ಬದುಕಿದ್ದೀವಿ ನಾವೆಲ್ಲ ಭಾರತೀಯರಾಗಿ. ಹಾಗಾಗಿ ನಿಮ್ಮ ನಿಮ್ಮ ದೇವರನ್ನ, ನಿಮ್ಮ ನಿಮ್ಮ ಕುಲದೇವರನ್ನ ಗೌರವಿಸುವಂಥ, ಭಾಳ ಮುಖ್ಯವಾಗಿ ನಿಮ್ಮ ತಂದೆ ತಾಯಿಗಳಿಗೆ ಗೌರವಿಸುವಂಥ ರೂಢಿ ಮಾಡ್ಕೊಳ್ಳಿ. ನಾನು ನಾನು ಕೇಳ್ತೇನೆ, ಯಾರು ತಂದೆಯನ್ನ ಹೊಂದಿದ್ದೀರಿ, ಈಗ ತಾಯಿಯನ್ನು ಹೊಂದಿದ್ದೀರಿ, ಯಾರು ತಾಯಿ ತಂದೆ ಇದ್ದಾರೆ ಕೈ ಎತ್ತಿ, ತಾಯಿ ತಂದೆ ಇದ್ದವರು ಇದೆಯಲ್ಲ, ನೀವು ಬೆಳಗ್ಗೆ ಎದ್ದ ತಕ್ಷಣ ತಾಯಿಗೆ ನಮಸ್ಕಾರ ಮಾಡೋ ರೂಢಿಸ್ಕೊ, ನಾಳೆಯಿಂದ ರೂಢಿ ಮಾಡ್ಕೊಳ್ಳಿ. ಗಂಡನಿಗೆ ಬೆಳಗ್ಗೆ ಎದ್ದ ತಕ್ಷಣ ರೂಢಿ ನಮಸ್ಕಾರ ರೂಢಿ ಮಾಡ್ಕೋಬೇಕು. ಇದನ್ನ ಹೇಳ್ಬೇಕಾದ್ರೆ ಸ್ವಾಮಿಗಳು ಹೇಳ್ಬೇಕು, ನಿಮ್ಗೆ ಯಾರು ಹೇಳೋಕ್ಕಾಗಲ್ಲ. ಇವ್ರು ಹೇಳಿದ್ರೆ ಬರೋ ಲೆಕ್ಚರ್ ಹೇಳ್ತಾರೆ ಅನ್ನಂಗಾಗುತ್ತೆ. ನಾವು ನೇರವಾಗಿ ನಿಮಗೆ ಮಾತಾಡ್ತೀವಿ, ಯಾಕೆಂದ್ರೆ ಬೈಯೋದೆಲ್ಲ ನಿಮ್ಗೆ ನಮಗೆ ಬೈದು ಬಿಡ್ರಿ. ಆ ತಾಯಿ ತಂದೆಗೆ ಎಲ್ಲಿವರೆಗೆ ನೀವು ಗೌರವ ಕೊಡಲ್ಲ ಅಲ್ಲಿವರೆಗೆ ಧರ್ಮಕ್ಕೆ ಸ ಉಳಿಗಾಲ ಇಲ್ಲ. ಆ ಧರ್ಮ ತಾಯಿ ತಂದೆಗೆ ಗೌರವ ಕೊಡುವಂತ ಮಾಡಬೇಕು. ನಮ್ಮ ಪ್ರಸ್ತುತ ಇವರು ಪೇಪರ್ನವರು ಹೆಸರೇನು ಶ್ರೀನಿವಾಸ್ ಅವರು ಗುರೂಜಿಯ ಬಗ್ಗೆ ಹೇಳಿದರು, ಒಂದು ಒಂದು ದೃಷ್ಟಾಂತ ಕೊಟ್ಟರು ಗುರೂಜಿಯ ಬಗ್ಗೆ. ಹಾಗಾಗಿ ನಮ್ಮ ಸಂಸ್ಕೃತಿ, ಆಚಾರ ವಿಚಾರ, ನಡೆ ನುಡಿಗಳನ್ನು ಶುದ್ಧವಾಗಿ ಇಟ್ಕೋಬೇಕು. ಇಟ್ಕೊಂಡಾಗ ಮಾತ್ರ ನಮ್ಮ ಉತ್ತರಾಧಿಕಾರ ಆಗಲಿ, ಧರ್ಮದ ಉತ್ತರಾಧಿಕಾರ ಆಗಲಿ ಸಾಧ್ಯ ಅನ್ನುವಂಥ ಮಾತೇಳಿ ಪರಮಪೂಜ್ಯ ಸಿದ್ಧಗಂಗಾ ಮಹಾಸ್ವಾಮಿಗಳವರು ನೂರ ಹನ್ನೊಂದು ವರ್ಷ ಬದುಕಿದ್ರು. ನಿಮಗೆಲ್ಲ ಗೊತ್ತು, ಪೇಪರಲ್ಲಿ ನೋಡಿದ್ದೀರಾ. ಒಬ್ಬ ಮನುಷ್ಯನಿಗೆ ಟೈಮ್ ಇಲ್ಲ ಅಂತಿರಲ್ಲ ಪಾರಾಯಣ ಮಾಡೋಕ್ಕೆ. ಒಬ್ಬ ಮನುಷ್ಯನಿಗೆ ಜ್ಯೋತಿಷ್ಯ ಪ್ರಕಾರವಾಗಿ ನೂರ ಇಪ್ಪತ್ತು ವರ್ಷ ಆಯುಸ್ಸಿದೆ. ಎಷ್ಟು ವರ್ಷ ಇದೆ?
ನೂರ ಇಪ್ಪತ್ತು ವರ್ಷದಲ್ಲಿ ಅರವತ್ತು ವರ್ಷ ಆದ್ಮೇಲೆ ನಾವೇನ್ ಮಾಡ್ತೀವಿ? ಷಷ್ಠಾಬ್ದಿ ಮಾಡ್ಕೊಳ್ತೀವಿ. ಅರವತ್ತು ವರ್ಷ ಮುಗೀತು ಅಂತೇಳಿ. ಅರವತ್ತು ವರ್ಷ ಮುಗಿ ಯಾರಿಗೆ ಅರವತ್ತು ವರ್ಷ ಎಲ್ಲಿವರೆಗೆ ಅಂದ್ರೆ ನಿನ್ನ ಹೆಂಡತಿಗೆ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಅದು ಸೀಮಿತ ಅರವತ್ತು ವರ್ಷ. ಇನ್ನು ಅರವತ್ತು ವರ್ಷ ಇದೆಯಲ್ಲ ನೂರಿಪ್ಪತ್ತು, ಆ ಅರವತ್ತು ವರ್ಷವನ್ನ ದೇವ್ರ ಕಡೆ ಹೋಲ್ಬೇಕು ನೀನು, ದೇವ್ರ ಕಡೆ. ಅದಕ್ಕೆ ನೂರಿಪ್ಪತ್ತು ವರ್ಷ ಆಯುಸ್ ಕೊಟ್ಟಿರೋದು. ಬಹುಶಃ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಮೊನ್ನೆ ಪೇಪರ್ ಬಂದಿತ್ತು, ಉತ್ತರ ಪ್ರದೇಶದಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಇವತ್ತಿದ್ದಾನೆ, ನೂರ ಇಪ್ಪತ್ನಾಲ್ಕು ವರ್ಷ ವ್ಯಕ್ತಿ. ಪೇಪರ್ ಓದಿದ್ರೆ ಗೊತ್ತಾಗುತ್ತೆ ನಿಮಗೆ. ನೂರ ಇಪ್ಪತ್ನಾಲ್ಕು ವರ್ಷ ಇವತ್ತಿದ್ದಾರೆ ಇವತ್ತು. ಯಾಕೆ ಅವರೆಲ್ಲ ಆಹಾರ ವಿಹಾರಗಳನ್ನು ವಿಚಾರ ಮಾಡಿದಾಗ ಬಿಳಿ ಪದಾರ್ಥ ತಗೊಳ್ಳಲ್ಲ ಅಂತ ಅವ್ರು. ಉಪ್ಪು ತಿನ್ನಲ್ಲ, ಅಕ್ಕಿ ತಿನ್ನಲ್ಲ, ಸಕ್ಕರೆ ತಿನ್ನಲ್ಲ. ಅವ್ರು ತಗೊಂಡು ಇವತ್ತು ನೀವು ನೂರ ಇಪ್ಪತ್ನಾಲ್ಕು ವರ್ಷದ ವ್ಯಕ್ತಿ ಇವತ್ತು ಇದ್ದಾರೆ. ಇದ್ರೆ ನಮಗೆ ಆಹಾರದ ಬಗ್ಗೆ ಚಿಂತನೆ ನಮ್ಗೆ ಯಾರಿಗೂ ಯೋಚನೆ ಮಾಡಲ್ಲ. ಆರೋಗ್ಯದ ಬಗ್ಗೆ ಇಲ್ವೇ ನಮ್ಗೆ ಯಾರಿಗೂ. ಎಲ್ಲರ ಮನೆ ಬೆಡ್ರೂಮ್ಗಳಲ್ಲಿ ಮೆಡಿಸಿನ್ಸು, ಟ್ಯಾಬ್ಲೆಟ್ಸು, ಟಾನಿಕ್ಕು ಎಲ್ಲರ ಮನೆಗೆ ಇದಾವಲ್ವ? ದುಡಿಮೆ ಮಾಡೋಕೆ ಕಾಲು ಭಾಗ ಮೆಡಿಸಿನ್ನೇ ಕಳಿತೀವಿ. ಆರೋಗ್ಯ ಕಾಪಾಡೋದು ನಮ್ದು ಭಾಳ ಹಿಂದುಳಿದಿದ್ದೀವಿ. ಆರೋಗ್ಯನೇ ಆರೋಗ್ಯ ಇದ್ದರೆ ಎಲ್ಲವೂ ಸರಿ ಇರ್ತವೆ. ಆರೋಗ್ಯವೇ ಭಾಗ್ಯ. ದುಡ್ಡಿದ್ರೆ ಸಂಪತ್ತಿಲ್ಲದೆ ಉಪಯೋಗ ಇಲ್ಲ. ಆರೋಗ್ಯ ಬೇಕು, ಆರೋಗ್ಯದ ಬಗ್ಗೆ ಕಾಪಾಡ್ಕೊಳ್ಳಿ ಅಂತಕ್ಕಂಥ ಮಾತೇಳಿ ಅದಕ್ಕೆಲ್ಲ ದೇವಿ ಎಲ್ಲರಿಗೂ ಆ ದುಷ್ಟಶಕ್ತಿಯನ್ನು ನಿರ್ಮಾಣ ಮಾಡಿ ಶಿಷ್ಟರನ್ನು ಪರಿಪಾಲನಾ ಶಕ್ತಿಯನ್ನು ದೇವಿ ಕೊಡಲಿ ಅಂತ ಹಾರೈಸಿ ನನ್ನ ಮಾತು ವಿರಾಮ ಕೊಡ್ತೇನೆ. ಶುಭಂ ಭೂಯಾತ್. ಓಂ ಶಾಂತಿ ಶಾಂತಿ ಶಾಂತಿ.
ಈಗ ಸುಷ್ಮಾ ಕು- ಶ್ರೀಮತಿ ಸುಷ್ಮಾ ಅವರು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ, ಪರಮಪೂಜ್ಯರಿಗೆ ವಂದನೆಗಳನ್ನು ಸಲ್ಲಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ದಿನದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಬಾಳೆಹೊನ್ನೂರು ಮಠದ ಪರಮ ಪೂಜ್ಯ ಶ್ರೀ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ನಮ್ಮ ದುರ್ಗಾ ಸಪ್ತಶತಿ ಬಳಗದಿಂದ ವಂದನೆಗಳು.